ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ನಿಮ್ಮೆಲ್ಲರಿಗೂ ಒಂದು ವಿಶೇಷವಾದ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಅದು ಯಾವುದಪ್ಪ ಅಂದ್ರೆ ತಗಡಂಪಲ್ಲಿ, ತೆಲಂಗಾಣ ರಾಜ್ಯದಲ್ಲಿ ಬರ್ತಕ್ಕಂಥ ಸಂಗಾರೆಡ್ಡಿ ಎಂಬ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸದಾಶಿವಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಗ್ರಾಮ. ಈ ಗ್ರಾಮದಲ್ಲಿ ನಾವು ಕರ್ನಾಟಕದ ಅಷ್ಟೇ ಅಲ್ಲದೆ ನಮ್ಮ ಭಾರತ ದೇಶದಾದ್ಯಂತ ಅನೇಕ ಮಠ ಮಾನ್ಯಗಳು ತಮ್ಮದೇ ಆದ ಒಂದು ಸೇವೆಯನ್ನ ಈ ಸಮಾಜಕ್ಕೆ, ಈ ರಾಷ್ಟ್ರಕ್ಕೆ ನೀಡ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಎಲ್ಲ ರೀತಿಯಿಂದ ಭಕ್ತಾದಿಗಳಿಗೆ ಮತ್ತು ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಸಾರುವಂತ ಕೆಲಸ ನಮ್ಮ ಮಠ ಮಾನ್ಯಗಳು ಮಾಡ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ತೆಲಂಗಾಣದಲ್ಲಿ ತಗಡಂಪಲ್ಲಿಯ ಪರಮ ಪೂಜ್ಯರು ತಮ್ಮ ಧಾರ್ಮಿಕ ಚಿಂತನೆಗಳ ಜೊತೆ ಜೊತೆಗೆ ಗೋ ಸಾಗಾಣಿಕೆ ಮಾಡೋದರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಮಾದರಿಯನ್ನ ನೀಡ್ತಿದ್ದಾರೆ. ಅಂತ ಪೂಜ್ಯರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಪ್ರಣಾಮಗಳನ್ನ ಸಲ್ಲಿಸುತ್ತಾ ನಮ್ಮ ಚಾನೆಲ್ಗೆ ಸ್ವಾಗತವನ್ನ ಕೋರ್ತೇನೆ. ಅಪ್ಪೋರೆ ನಮಸ್ಕಾರಗಳು. ಆ ಏನಪ್ಪಾ ಅಂದ್ರೆ ಪೂಜ್ಯರು ಆ, ತಾವು ಈ ಒಂದು ಗ್ರಾಮದಲ್ಲಿ ತಮ್ಮ ಮಠದ ಜವಾಬ್ದಾರಿಯನ್ನ ತೆಗೆದುಕೊಂಡ ನಂತರ ಮಠದಲ್ಲಿ ಅನೇಕ ಹಸುಗಳನ್ನ ಸಾಕಣೆ ಮಾಡ್ಕೋ ಮುಖಾಂತರ ಗೋಶಾಲೆಯನ್ನ ಆರಂಭಿಸಿದ್ದಾರೆ. ಅದರ ಕುರಿತು ಪೂಜ್ಯರ ಜೊತೆಗೆ ಸ್ವಲ್ಪ ಚರ್ಚಿಸೋಣ. ಅಪ್ಪೋರೆ, ಗೋಶಾಲೆಯನ್ನ ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಮಾಡ್ತಾ ಬಂದಿದ್ದೀರಿ?
ಶ್ರೀ ಗುರುಭ್ಯೋ ನಮಃ, ಗಂಗಾಧರೇಶ್ವರೇಭ್ಯೋ ನಮಃ. ಮೂಲತಃ ಈ ತಂಗಡಪಲ್ಲಿ ಮಠ ಏನಪ್ಪಾ ಅಂದ್ರೆ ಈ ಪೂಜ್ಯ ಗುರು ಗಂಗಾಧರ ಶಿವಾಚಾರ್ಯರು ಮೂಲತಃ ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ತಾಲೂಕಿನ ಹೆಲೇರಿ ಇಂದ ಪೂರ್ವಲಿಂದ ಇಲ್ಲಿಗೆ ಬರಲಾಯಿತು. ವಿಶೇಷದಲ್ಲಿ ಈ ಕಡೆ ತೆಲಂಗಾಣ ಪ್ರಾಂತದಲ್ಲಿ ಅತಿ ಬಹಳ ಭಕ್ತರು ಇರೋದ್ರಿಂದ ಗುರುವರು ಆ ಕಡೆ ಈ ಕಡೆ ಬರೋದ್ರಲ್ಲಿಂದ ಅವ್ರಿಗೆ ಹೋಗ್ಲಕ್ ಬರ್ಲಕ್ಕ ತ್ರಾಸ ಆಗೋದ್ರಲ್ಲಿಂದ ಏನಪ್ಪಾ ಗುರುಗಳಿಗೆ ಏನಂದ್ರೆ ಭಕ್ತರು ಏನಂದ್ರೆ ತಾವು ಈ ಕಡೆ ಒಂದು ಯಾವ್ದಾನ ಒಂದು ಸ್ಥಾನ ಮಾಡ್ಬೇಕು ಈ ಕಡೆ ಈ ಕಡೆ ಏರಿಯಾಕ್ ಅಂದಾಗ ಗುರುಗಳಿಗೆ ತಾವೇ ಭಕ್ತರಿಗೆ ನೋಡ್ರಪ್ಪ ಜಾಗ ನೀವು ನೋಡ್ರ ಅಂದಾಗ ಗುರುಗಳಿಗೆ ಒಬ್ರು ಕಾಸ ಶಿಷ್ಯರಾದಂತ ಈ ತಂಗಡಪಲ್ಲಿ ಗ್ರಾಮಸ್ಥರು ಒಬ್ರು ಬಕ್ಕಯ್ಯ ಸ್ವಾಮಿ ಮಠದ ಬಕ್ಕಯ್ಯ ಸ್ವಾಮಿ ಅಂತೇಳಿ ಕೇಶಿ ಗುರುಗಳಿಗೆ ಈ ಸ್ಥಾನಕ್ಕೆ ಈ ಕಡೆ ಕರ್ಕೊಂಡ್ ಬಂದಾಗ ಗುರುಗಳು ಈ ಹಿಂಗೆ ಕೆರೆ ದಂಡಿಗೆ ನೋಡ್ಕೊಂತ ಬಂದಾಗ ಇಲ್ಲಿ ಇದು ಈ ಜಾಗಕ್ಕ ಮೊದಲಿಂದನೂ ಒಂದು ಇತಿಹಾಸ. ಅದು ಏನಪ್ಪಾ ಅಂತಂದ್ರೆ ಇದಕ್ಕೆ ಜಂಗಮರ ಗುಟ್ಟ ಅಂತಾರೆ. ಇದಕ್ಕೆ ಈ ಗುಡ್ಡಕ್ಕೆ ಏನಪ್ಪಾ ಅಂದ್ರೆ ಜಂಗಮರ ಗುಟ್ಟ ಅಂತಾರೆ. ಆ ವಿಶೇಷ ರೂಪದಲ್ಲಿ ಗುರುಗಳು ಈ ಜಾಗದ ಮೇಲೆ ಬಂದ್ಮೇಲೆ ನಾವು ಇಲ್ಲೇ ಇರ್ಬೇಕಂತ ಮಾಡಿವಿ, ಇಲ್ಲೇ ನಮಗೊಂದು ಸ್ಥಾನ ಮಾಡ್ರಿ ಅಂದಾಗ ಮೊಟ್ಟ ಮೊದಲಾಗಿ ಭಕ್ತರೆಲ್ಲ ತಾವೆಲ್ಲ ಒಪ್ಕೊಂಡು ಭಕ್ತರೆಲ್ಲ ವಿಚಾರ ಮಾಡಿ ಇಲ್ಲ ನೀವು ಎಲ್ಲೆಂದ್ರೆ ಅಲ್ಲೇ ಅಂತೇಳಿ ಅಂದಾಗ ಇದೆಲ್ಲ ಬಹಳ ಎಲ್ಲ ಅಡವಿ ಇತ್ತಿದೆಲ್ಲ ಪೂರ್ತಿ ಗಿಡ ಕಂಟಿ ಬಾಳೆಲ್ಲ ಇದ್ದಾಗ ಗುರುಗಳು ತಾವೇ ಏನಾನ ಮಾಡ್ರಿ ಇದೆಲ್ಲ ಸ್ವಚ್ಛ ಮಾಡ್ರಿ ಅಂದಾಗ ಫಸ್ಟ್ ಮೊಟ್ಟೆ ಮೊದಲವಾಗಿ ಆಶ್ರಮ ಸ್ಥಾಪನೆ ಮಾಡುವಾಗನೇ ಈ ಗೋಶಾಲೆನೇ ಫಸ್ಟ್ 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 ಮೊದಲೇನಪ್ಪಾ ಅಂತಂದ್ರೆ ಕಲ್ಪಾಭಸ್ಮ ಅಂತ ಪ್ರಾರ್ಥನೆ ಏನು ಪೂಜಾ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿ ಫಸ್ಟ್ ಏನು ಒಂದು ಈ ನಮ್ಮ ಈ ವೀರಶೈವ ಧರ್ಮ ಅಲ್ಲ, ವೀರ ಶೈವಾಗಮ ಪ್ರಕಾರನು ನಮಗ ಗೋಶಾಲೆ ವಿಧಾನ ಹೆಂಗಾದಪ್ಪ ಅಂತಂದ್ರೆ ಈ ಪರಮಾತ್ಮನಿಗೆ ಐದು ಮುಖಗಳದಾವ. ಆ ಐದು ಮುಖಗಳಿಂದ ನಮಗ್ ಏನಾಯ್ತು ಈ ಪಂಚಗವ್ಯ ಅಂತ ಹೇಳ್ಕೇಶಿ ಐದು ಮುಖದಿಂದ ಐದು ಆಕಳುಗಳು ಹುಟ್ಟಿದವು. ಆ ಆಕಳುಗಳೇ ನಂದ, ಭದ್ರ, ಸುರಭಿ, ಸುಮನ, ಸುಶೀಲ ಅಂತ ಹೇಳ್ಕೇಶಿ ಈ ಐದು ತರದ ಐದು ಕಲಾರ್ನಿಂದಂತ ಆಕಳುಗಳು ಪರಮಾತ್ಮನಿಂದ ಉದ್ಭವಿಸ್ಯವ. ಆ ಗುರುಗಳು ಅದೇ ಉದ್ದೇಶದಿಂದ ನಮ್ಮ ಗುರುಗಳು ಎಲ್ಲೇ ಏನೇ ಕಾರ್ಯ ಮಾಡ್ಲಿ ಫಸ್ಟ್ ಗೋಪೂಜೆ ಮಾಡಿದ ಮೇಲೆ ಕಾರ್ಯಕ್ರಮಗಳು ಮಠ ಆರಂಭಗಳಾಗ್ಲಿ ಮೊದಲಿಂದ ಈ ಮಾಡ್ಕೊಂತ ಬಂದಾರ. ಈ ವಿಶೇಷ ಫಸ್ಟ್ ಈ ತಂಗಡಪಲ್ಲಿ ಬುನಾದಿ ಬಿದ್ದಾಗನು ಗೋಪೂಜೆಲಿಂದ ಸ್ಟಾರ್ಟ್ ಆಗಿದೆ.
ಪ್ರತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದರಲ್ಲಿ ಪ್ರಮುಖವಾಗಿ ವೀರಶೈವ ಧರ್ಮದಲ್ಲಿ ಸಂಸ್ಕೃತಿಯಲ್ಲಿ ನಾವು ಯಾವುದೇ ಒಂದು ಪೂಜೆ ಕಾಂಕರ್ಯ ಮಾಡ್ಬೇಕಾದ್ರೂ ಒಂದು ಗೃಹ ಹೋಮ ಮಾಡ್ಬೇಕಾದ್ರೂ ಕೂಡ ಗೋ ಪೂಜೆಯನ್ನ ಮಾಡಿ ಗೋವನ್ನ ಒಳಗಡೆ ತೆಗೆದುಕೊಂಡ ಮೇಲೆನೆ ಮಾಡ್ತೀವಪ್ಪ ನೀವು ಹೇಳ್ದಂಗೆ.
ಹೌದು. ಹಾ. ಹಾ ಹೌದು.
ಅದೇ ಅದು ನಮ್ಮ ಪೂರ್ವಜರು ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಆಸ್ತಿ ಅಂತಂದ್ರು ಕೂಡ ತಪ್ಪಾಗೋದಿಲ್ಲಪ್ಪ.
ತಪ್ಪು ತಪ್ಪು.
ಆ ರೀತಿಯಪ್ಪ ನೀವು ಇಲ್ಲಿ ಎಷ್ಟು ತಳಿಯ ಗೋ ಪೂಜೆಗಳನ್ನ ಇಲ್ಲಿ ಮಾಡ್ತಾ ಇದೀರ?
ಇಲ್ಲಿ ಐದು ತರದಂತ ಗೋಗಳು ಇವು.
ಹಾ
ಏನು ಇದು ಹೇಳಿದ್ವಲ್ಲ, ಐದು ವಿಶೇಷವಾದಂತ ಏನು ಗಿರಿ ಆಗ್ಬೋದು, ಮತ್ತೆ ದೇವಣಿ ಆಗ್ಬೋದು, ಮತ್ತೆ ಇದ್ರೊಳಗೆ ಇನ್ನಂತ ಐದಾರು ಜಾತಿ ಅದಾವ.
ಹಾ ಹಾ
ನಮಗ್ ವಿಶೇಷ ರೂಪದಲ್ಲಾಗ ನಾವೇನು ತಳಿ ಅಂತಲ್ಲ, ಇವು ಒಂದು ವರ್ಣನೆ ಮೇಲೆ ಪೂಜೆ ಮಾಡ್ತೇವೆ.
ಹಾ ಹಾ
ಅಂದ್ರೆ ಬಿಳಿ, ಕೆಂಪು, ಮತ್ತೆ ಕರಿ, ಬಿಳಿ ಮಿಶ್ರಿತ, ಕೆಂಪು ಮಿಶ್ರಿತ ಅನ್ನೋದು ಏನು ಐದು ತಳಿ ಇದಾವಲ್ಲ, ಇವೇ ನಮಗ್ ಮೇನ್ ತಳಿ ಅಂತದ್ದು.
ಹಾ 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 ಹಾ
ಆ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ ಇದು ಏನು ಗೋ ಆಧಾರಿತ ಏನಿದು ನಮ್ಗೆ ನಿತ್ಯ ಕಾರ್ಯಕ್ಕೆ ಬೇಕಾದ ಇವತ್ತಿನಿಂದಲೇ ನಾವೇನು ಮೆಡಿಸಿನ್ ಔಷಧ ಅವು ಎಲ್ಲ ಬ ವೈಜ್ಞಾನಿಕ ಇವತ್ತು ಬಾಳ್ ಬಳಸ್ತಾ ಇದೀವಿ. ಪೂರ್ವಲಿಂದ ಆದ್ರೂನು ನಮ್ಗೆ ಏನ್ ಫಸ್ಟ್ ಇವತ್ತಿನಿಂದಲೇ ನಾವ್ ಯಾರು ಅದನ್ನ ಬಳಸ್ತಾ ಇಲ್ಲ. ಫಸ್ಟ್ ಯಾರಿಗೇನ ಜ್ವರ ಬಂದದಪ್ಪ ಅಂತಂದ್ರೆ ಫಸ್ಟ್ ಹುಲಿಯಂದು ಒಂದು ಕುಳ್ಳು ಸುಟ್ಟಿದ ಅದ್ರನ್ನೇ ಭಸ್ಮ ಹಚ್ಚಿದ್ರೆ ಆರಾಮ ಆಗ್ತಿತ್ತು.
ಹೌದ್ರಪ್ಪ.
ಆ ಕುಳ್ಳಿನ ವಿಶೇಷತೆ ಅವಾಗ ಹಚ್ಚಾರ ಅವ್ರು ಯಾರಿಗೂ ಹೇಳಿಲ್ಲ. ಅದು ವಿಶೇಷ ರೂಪದಾಗ ಏನಾದಪ್ಪ ಅಂತಂದ್ರೆ ಈ ಗೋವಾಲಿಂದ ಬಂದಂತ ಸಗಣಿಯನ್ನ ನಾವು ವಿಶೇಷ ರೂಪದಲ್ಲಿ ವಿಶೇಷ ಕಾರ್ಯಕ್ರಮ ಇದ್ದಲ್ಲಿ ಒಂದು ಇಪ್ಪತ್ತೈದು ಆಕಳುಗಳನ್ನ ಐದು ನಮೂನೆ ಆಕಳು ನಲವತ್ತೊಂದು ಕಾಲ ದಿನದ ಕಾಲಲ್ಲಿ ಅವಕ ಅವ್ರನ್ನ ಹೊರಗೆ ಬಿಡಲಾರ್ದಂಗೆ ಮತ್ತೆ ಅವ್ರು ಆ ಸಗಣಿಯನ್ನ ತೆಳಗ್ ಬೀಳಲಾರ್ದಂಗೆ ಹಿಡಿದ ಕೇಶಿ ಒಣಗಿಸಿ ಅವ್ರನ್ನ ಸುಟ್ಟು ಭಕ್ತರಿಗೆ ಈಗ ನೀವು ಎಲ್ಲ ಬಂದರಿಗೆ ಕೊಡ್ತೀವಲ್ಲ ಅದೇ ಭಸ್ಮ.
ಹಾ ಹಾ
ಆ ಭಸ್ಮ ಹೆಂಗಪ್ಪ ಅಂತಂದ್ರೆ ಒಂದೊಂದು ಆಕಳ ಭಸ್ಮ ಒಂದೊಂದ್ ತರ ಉಪಯೋಗ ಅದು.
ಹಾ
ಒಂದು ಆಕಳ ಭಸ್ಮ ಸಂತಾನಕ್ಕ ಅದು, ಒಂದು ಆಕಳ ಕೋರ್ಟ್ ಕಚೇರಿ ಸಲಿಂದ ಅದು, ఒక ಒಂದು ಆಕಳ ವ್ಯಾಪಾರ ಸಲಿಂದ ಅದು.
ಹಾ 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 ಹಾ
ಹಿಂಗ ಐದು ಆಕಳುಗಳು ಅದೇನವಲ್ಲ, ಐದು ಆಕಳುಗಳು ವಿದ್ಯೆ ಸಲಿಂದ ಒಂದು. ಈ ಐದು ಆಕಳ ಭಸ್ಮ ಕಲಸಿ ನಿಮಗ್ ಭಕ್ತಾದಿಗಳು ಎಲ್ಲರೂ ಬಂದರಿ ಕೊಡ್ತೇವೆ.
ಹಾ
ಆ ಭಸ್ಮದೊಳಗ ಅಷ್ಟು ವಿಶೇಷ ಅದು. ಭಸ್ಮ ಅಂದ್ರೆ ಸಾಮಾನ್ಯದಲ್ಲ. ಈಗ ನಾವೇನು ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ರಾಸಾಯನಿಕಗಳನ್ನೇ ಹೊಲಕ್ ಬಳಸ್ತಾ ಇದ್ದಾರೆ, ಹೌದಿಲ್ಲ?
ಹೌದ್ರಿ
ಈ ಪೂರ್ವದಲ್ಲಿ ಗೋ ಆಧಾರಿತ ಸಗಣಿಲಿಂದನೇ ಬೆಳೆ ಆಗ್ತಿತ್ತು, ಹೌದಿಲ್ಲ?
ಹೌದ್ರಿ
ಇನ್ನೊಂದು ಶರೀರ ಧರ್ಮ ಪ್ರಕೃತಿ ಏನು ಹೇಳ್ತದಪ್ಪ ಅಂದ್ರೆ ಗುರುಗಳನ್ನ ಹೇಳ್ತಿದ್ರು, ಈ ಭೂಮಿಗೆ ಹೆಂಗ ಔಷಧಿ ಗುಣಗಳಿಂದ ಗೊಬ್ಬರ ಹಾಕ್ರೆ ಹೆಂಗ್ ಬೆಳೆ ಬೆಳೀತದೋ, ಇದಕ್ಕ ಈ ಶರೀರನು ಮಣ್ಣು ಪದಾರ್ಥ ಅದು.
ಹಾ ಹೌದು.
ಇದಕ್ಕ ಡೈರೆಕ್ಟ್ ಅದಕ್ಕೆ ಎಂಡಿ ಸಗಣಿ ಹಚ್ಕೊಂಗಿಲ್ಲ, ಇದಕ್ಕೆ ಶುದ್ಧ ಮಾಡ್ಬೇಕು.
ಹೌದು
ಈ ಶರೀರಕ್ಕೆ ಶುದ್ಧ ಅದನ್ನ ಫಿಲ್ಟರ್ ಮಾಡ್ಬೇಕಂದ್ರೆ ಸುಟ್ಟ ಮೇಲೆ ಇದಕ್ಕೆ ಹಚ್ಚಿದ್ರೆ ಈ ಶರೀರಕ್ಕೆ ಇದು ಇದಕ್ಕೂ ಒಂಥರ ಇದಕ್ಕೆ ರಾಸಾಯನಿಕ ಗೊಬ್ಬರ ಇದ್ದಾಗ ಈ ಶರೀರದೊಳಗೆ ಏನೇನ ಮಾ ಹಿಂಗ ಆರೋಗ್ಯ ಪರವಾದಂತ, ಮಾನಸಿಕ ಪರವಾದಂತ, ಏನ ಮನುಷ್ಯ ದೈಹಿಕ ಪರವಾದಂತ ಏನಾನ ಇತ್ತು ಅಂದ್ರೆ ಅವ್ರಲ್ಲಿ ಔಷಧಿ ಗುಣ ಸುಟ್ರು ವಿಭೂತಿ ನಮ್ಗೆ ಆ ಕೆಲಸ ಮಾಡ್ತದೆ.
ಹೌದು ಹೌದು ಕೆಲಸ ಮಾಡ್ತಾರೆ.
ಅಷ್ಟು ವಿಶೇಷ ಆ ಸಾಗಣೆ ಒಳಗ ಅಷ್ಟು ಆ ಸಗಣಿ ಅಷ್ಟು ಫಲ ಅದ ವಿಶೇಷ ರೂಪದಲ್ಲಿ.
ಅದೇ ಐದು ಶಿಕ್ಷಣ, ಉದ್ಯೋಗ, ಕೋರ್ಟು, ಕಚೇರಿ ಇಂಥ ಎಲ್ಲ ಸಮಸ್ಯೆ, ವ್ಯಾಪಾರ, ಈ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡು ಒಂದು ವಿಭೂತಿಯನ್ನ ತಯಾರು ಮಾಡಿ ಅದನ್ನ ಈ ನಮ್ಮ ಮಾನವ ಜ ಜನಾಂಗಕ್ಕೆ ನೀವು ನೀಡ್ತಾ ಇದ್ದೀರಪ್ಪ ಅವ್ರೆ.
ಹ ವ್ಯಾಪಾರ ಹಾ ಹಾ ತಯಾರು ಮಾಡ್ಲ. ಹೌದು,
ಅದು ಒಂದು ಬಹಳ ಅವಿಸ್ಮರಣೀಯ ಕೆಲಸಪ್ಪ. ಈಗ ನೀವು ಇಲ್ಲಿ ಈ ಮಠದಲ್ಲಿ ವಿಭೂತಿ ಕೂಡ ತಯಾರು ಮಾಡ್ತೀರಪ್ಪ?
ವಿಭೂತಿ ವಿಭೂತಿ ಕೂಡ ತಯಾರು ಮಾಡ್ತೀವಿ. ಮೊದಲೇನು ಪುಡಿ ರೂಪದಲ್ಲಿ ಕೊಡ್ತಾ ಇದ್ವಿ, ಈಗ ಎಲ್ಲರೂ ಪುಡಿ ರೂಪದ ಹಚ್ಚೋದಿಲ್ಲ ಅಂತ ಹೇಳಿ ಕೇಸಿ ಅದನ್ನ ವಿಭೂತಿ ಉಂಡಿ ತರ ತಯಾರು ಮಾಡಿ ಯಾರೇ ಹಚ್ಚಲಿ ಪ್ರತಿಯೊಬ್ಬರು ಅವ್ರ ತಮ್ಮ ಎಲ್ಲಿ ಆಫೀಸ್ಗೆ ಹೋಗ್ಲಿ, ಮನೆಗಿರ್ಲಿ, ಗುಡಿಯಾಗಿರ್ಲಿ, ಎಲ್ಲಿಯೇ ಒಯ್ಲಿ ಒಂದು ಉಂಡಿ ತಯಾರು ಮಾಡಿ ತಮ್ಮ ಆದಂತ ಬ್ಯಾಗ್ನಿಗೆ ಇಟ್ಕೋರಿ, ಪ್ರತಿನಿತ್ಯವೂ ಇದು ಹಚ್ಚ್ರಿ.
ಹಾ ರೀ ಹಾ ರೀ ಹಾ ರೀ ಹೌದು
ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮಲ್ಲೇ ಒಂದು ಪಂಚಗವ್ಯ ಪ್ರಾಡಕ್ಟ್ ಅಂತ ಹೇಳಿ ಈ ಗೋಶಾಲಿಂದ ಉತ್ಪತ್ತಿಗಳನ್ನು ಮಾಡ್ತೇವೆ ನಾವು.
ಹಾ ರೀ. ಯಾವ್ಯಾವ ರೀತಿ ಉತ್ಪತ್ತಿ ಮಾಡ್ತಾರೆ, ಯಾವ ಪದಾರ್ಥ?
ಯಾವ ಯಾವ ರೀತಿ ಅಂತಂದ್ರೆ ಇದರಿಂದ ಧೂಪ್ ಸ್ಟಿಕ್ ತಯಾರು ಮಾಡ್ತೇವೆ, ಊದಿನ ಕಡ್ಡಿ, ಧೂಪ್ ಸ್ಟಿಕ್ ಅಂದ್ರೆ ಊದಿನ ಕಡ್ಡಿ, ಮತ್ತೆ ಪಿನಾಯಿಲ್ ಇಂತ ಈ ಗೋಮೂತ್ರಲಿಂದ ಫಿಲ್ಟರ್ ಮಾಡಿ ಅದು ಮನೆಗೆ ಸ್ವಚ್ಛ ಮಾಡೋಂಥದ್ದು ಪಿನಾಯಿಲ್.
ಹಾ, ಊದಿನ ಕಡ್ಡಿ. ಹಾ ರೀ, ಗೋಮೂತ್ರ ಫಿನೈಲ್. ಹಾ
ಮತ್ತೆ ಈಗ ನಿತ್ಯ ಯಾರಾದ್ರೂ ಅಗ್ನಿಹೋತ್ರ ಮಾಡೋರಿಗೆ ಅವ್ರು ಕೂಳ್ ತಯಾರು ಮಾಡ್ಕೊಡ್ತೇವೆ.
ಹಾ ಹಾ ರೀ
ಆ ಈಗ ಇನ್ನೊಂದು ಕೆಲವೊಂದು ಅಮೃತಧಾರ ಅಂತೇಳಿ ತಲೆಬ್ಯಾನಿಗೆ ಸರ್ದಿ ಪದಾರ್ಥ ಜಂಡು ಮಾಮ್ ತರ ಇರ್ತದಲ್ಲ ಆ ತರ ಅಮೃತಧಾರ.
ಹೌದೌದು.
ಮತ್ತೆ ಅದನ್ನೇ ಯಾರನ್ನ ಶುಗರ್ ಬಿ ಪಿ ಇದ್ದರೆ ಹರ್ಕ್ ಮಾಡಿ ಕೊಡ್ತೇವೆ ಗೋಮೂತ್ರಲಿಂದ.
ಹಾ ಹಾ ರೀ.
ಆತ ಒಂದು ನಮ್ಮಲ್ಲಿ ಈ ಗೋಶಾಲೆ ಆಧಾರಿತವಾಗಿ ಗಂಗಾ ಗೋವಾ ಪ್ರಾಡಕ್ಟ್ ಅಂತ ಹೇಳಿ ಒಂದು ಮೂವತ್ತು ಮೂವತ್ತು ಐಟಮ್ ತಯಾರು ತಯಾರು ಮಾಡಿ ಕೊಡ್ತೇವೆ, ಮಠದಲ್ಲೇ ತಯಾರಾಗ್ತದೆ.
ಇಲ್ಲೇ ಮಠದಲ್ಲೇ ತಯಾರು ಮಾಡ್ತಾರೆ. ಆ ನೋಡಿ ವೀಕ್ಷಕರೇ, ಏನಪ್ಪಾ ಅಂದ್ರೆ ಬರೇ ಗೋ ಸಾಗಾಣಿಕೆ ಅಷ್ಟೇ ಅಲ್ಲದೆ ಆ ಗೋ ಸಾಗಾಣಿಕೆಯಿಂದ ಬರ್ತಕ್ಕಂತ ಅನೇಕ ಪದಾರ್ಥಗಳನ್ನ ಈ ಸಮಾಜಕ್ಕೆ ನೀಡ್ತಕ್ಕಂತ ಕೆಲಸ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ.
ಹಂಗ
ಏನಪ್ಪಾ ಅಂದ್ರೆ ನಮ್ಗೆ ದಿನನಿತ್ಯ ನಾವು ಗೋವಿನ ಉತ್ಪನ್ನದಿಂದ ನಮ್ಗೆ ಏನಿದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು ಗೋವಿಗೆ ಹಸು ಆದ ತಕ್ಷಣ ನಾವು ಕಟಕರಿಗೆ ಬೇರೆಯವರಿಗೆ ನಾವು ಮಾರ್ತಾ ಇದ್ದೇವೆ. ಆದ್ರೆ ಅಪ್ಪಾಜಿ ಅವರು ಅಂತ ಹಸುಗಳನ್ನ ತೆಗೆದುಕೊಂಡು ಬಂದು ಇಲ್ಲಿರ್ತಕ್ಕಂಥ ಅವುಗಳ ಸೆಗಣಿ ಮುಖಾಂತರ, ಅವುಗಳ ಗೋಮೂತ್ರ ಮುಖಾಂತರ ನಮಗೆ ಸಮಾಜಕ್ಕೆ ಒಂದು ಔಷಧಿ ಪದಾರ್ಥಗಳನ್ನ ನೀಡ್ತಿದ್ದಾರೆ. ಇದು ನಮ್ಮ ಭಾರತೀಯ ಇತಿಹಾಸದಲ್ಲಿ ಪಾರಂಪರಿಕವಾಗಿ ಒಂದು ಪ್ರಾಚೀನ ಪದ್ಧತಿಯಾಗಿದೆ. ಒಂದು ಗಿಡ ಗಿಡ ಪ್ರಕೃತಿಯಿಂದ ಔಷಧಿಗಳನ್ನ ತಯಾರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಭಾರತೀಯ ಒಂದು ಸಂಸ್ಕೃತಿ. ಅಂತ ಸಂಸ್ಕೃತಿಯನ್ನ ಪೂಜ್ಯರು ನಮ್ಮ ಗೋವಿನ ಮುಖಾಂತರ, ಗೋವಿನ ಪದಾರ್ಥಗಳ ಮುಖಾಂತರ ನಮ್ಮ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಅವರು ಅನೇಕ ಮೂವತ್ತಕ್ಕೂ ಹೆಚ್ಚು ಪ್ರಾಡಕ್ಟ್ ಗಳನ್ನ ತಮ್ಮ ಈ ಮಠದಲ್ಲಿ ಮಾಡಿ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಅಪ್ಪ, ಇವು ಮಾರ್ಕೆಟ್ ನಲ್ಲಿ ಲಭ್ಯ ಇದಾವ, ಬರೀ ಮಠದಲ್ಲಿ ಅಷ್ಟೇ ಲಭ್ಯ ಇದಾವ?
ಇಲ್ಲ, ನೀವು ಏನ್ ಗೂಗಲ್ ಒಳಗ ದ ಗಂಗೆಗೋ ಪಂಚ ಪ್ರಾಡಕ್ಟ್ ಅಂದ್ರೆ ಆ ಗೂಗಲ್ ಒಳಗ ವೆಬ್ಸೈಟ್ ಅದ ಮಠದ್ದು, ಆ, ನೀವು ಅದನ್ನ ನೀವು ಅದಕ್ಕೆ ಏನದ ನಿಮ್ಗೆ ಚಾನಲ್ ಲಿಂಕ್ ಕೊಡ್ತದ, ಅದ್ರ ನೀವು ಅದನ್ನ ಕಳಿಸ್ಬೋದು.
ಹ್ಮ್ ಹಾ ಹಾ ರೀ.
ಯಾರನ್ನ ಬೇಕಾದಂದ್ರೂ ಆನ್ಲೈನ್ ದ್ವಾರ ನೀವು ಬೇಕಾದ್ ನೋಡಿ ಕೇಸಿ ನೀವು ಅದ್ರ ನಂಬರ್ ಇರ್ತದೆ, ವೆಬ್ಸೈಟ್ ಇರ್ತದೆ, ವಾಟ್ಸಪ್ ಇರ್ತದೆ. ಆ ದ್ವಾರ ನೀವು ಬೇಕಂದ್ರೂ ಅವ್ರು ನಿಮ್ಗೆ ವಾಟ್ಸಪ್ ಅದ್ರ ನೀವು ಕೇಳಿದ್ರು ನೀವು ಹೇಳಿದ್ರೆ ಯಾವ್ದಾದ್ರು ಬರ್ಕೊಂತಾರ ಅವ್ರು ನಿಮ್ಗೆ ಆನ್ಲೈನ್ ಮುಖಾಂತರನು ಕಳಿಸ್ತಾರೆ.
ಆ, ನೋಡಿ ವೀಕ್ಷಕರೇ, ಅವರು ಒಂದು ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಆ ಮಠದಲ್ಲಿರ್ತಕ್ಕಂಥ ಪದಾರ್ಥಗಳು ಏನ್ ತಯಾರು ಮಾಡ್ತಿದ್ದಾರೆ ಅವುಗಳನ್ನೆಲ್ಲ ಮಾತ್ರ ಅದರಲ್ಲಿ ಹಾಕಿದ್ದಾರೆ. ಅಪ್ಪೂರ್ ಇರ್ತಕ್ಕಂಥ ವೆಬ್ಸೈಟ್ಗೆ ನೀವು ಹೋಗಿ ಅದನ್ನ ಆಲ್ ಇಂಡಿಯಾದಲ್ಲಿ ಕೂಡ ಅದು ಆ, ಕಳಿಸಿಕೊಡುವಂತ ಕೆಲಸ ಪೂಜ್ಯರು ಮಾಡ್ತಾ ಇದ್ದಾರೆ.
ಆಲ್ ಇಂಡಿಯಾ ಹ್ಮ್ ಹ್ಮ್
ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅವರು ಯಾವುದೇ ಒಂದು ಅನೇಕ ಸ- ಸವಲತ್ತುಗಳಿರ್ತಕ್ಕಂಥ ಸ್ಥಳದಲ್ಲಿ ಈ ಪದಾರ್ಥಗಳನ್ನ, ಈ ಗೋಶಾಲೆಯನ್ನ, ಈ ಪ್ರಾಡಕ್ಟ್ ಗಳನ್ನ ತಯಾರು ಮಾಡ್ತಾ ಇಲ್ಲ. ಅವರು ಇರ್ತಕ್ಕಂಥ ಈ ಒಂದು ಮಠದಲ್ಲಿಯೇ ಇಲ್ಲಿ ಇಲ್ಲಿರ್ತಕ್ಕಂಥ ಭಕ್ತರನ್ನ, ಹಳ್ಳಿಯಲ್ಲಿರ್ತಕ್ಕಂಥ ಜನರನ್ನ ಕರೆದುಕೊಂಡು ಅವರಿಗೆ ಒಂದು ಉದ್ಯೋಗ ಅವಕಾಶವನ್ನ ಕಲ್ಪಿಸಿಕೊಡುವ ಕೂಡ ಪೂಜ್ಯರು ಮಾಡ್ತಾ ಇದ್ದಾರೆ.
ಅಸ್ಲು.
ಅವರಿಗೆ ಅದಕ್ಕೆ ಆದಂತ ಒಂದು ಒಳ್ಳೆಯ ರೀತಿಯ ತರಬೇತಿಯನ್ನು ಕೊಟ್ಟು ಅವುಗಳನ್ನ ತಯಾರು ಮಾಡಿ ಸಮಾಜಕ್ಕೆ ನೀಡ್ತಿದ್ದಾರೆ. ನೋಡಿ ವೀಕ್ಷಕರೇ, ಒಂದು ಮಠ ಬರೇ ಭಕ್ತಾದಿಗಳಿಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಅವರಿಗೆ ಉದ್ಯೋಗವನ್ನ ಕೊಡುವಂತ ಕೆಲಸ ಕೂಡ ಒಂದು ಮಠ ಮಾಡುತ್ತೆ. ಅದರ ಜೊತೆಗೆ ಸ- ಆರೋಗ್ಯಕ್ಕೆ ಏನ್ ಬೇಕಾಗಿದೆ ಮನುಷ್ಯನಿಗೆ ಅಂತ ಆರೋಗ್ಯಯುತ ಪದಾರ್ಥಗಳನ್ನು ಕೂಡ ಸಮಾಜಕ್ಕೆ ನೀಡುವಂತ ಕೆಲಸ ಆ, ಶ್ರೀಮಠದ ಪೂಜ್ಯರು ಮತ್ತು ಶ್ರೀಮಠ ಮಾಡಿಕೊಂಡು ಹೋಗ್ತಿದ್ದಾರೆ. ಅಂತ ಒಂದು ಕಾರ್ಯಕ್ಕೆ ನಾವು ನೀವೆಲ್ಲರೂ ಬಹಳಷ್ಟು ಮಹತ್ವವನ್ನ ಕೊಡಬೇಕಾಗಿದೆ. ಅದಕ್ಕಾಗಿ ನೋಡುಗರು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ತೆಲಂಗಾಣ ಭಾಗದಲ್ಲಿರ್ತಕ್ಕಂಥವ್ರು, ಕರ್ನಾಟಕ ಭಾಗದಲ್ಲಿರ್ತಕ್ಕಂಥವ್ರು ನಮ್ಮ ಈ ಒಂದು ಗೋಶಾಲೆಗೆ ಬಂದು ಆ, ಇಲ್ಲಿರ್ತಕ್ಕಂಥ ಗೋಗಳನ್ನ, ಅನೇಕ ತಳಿಯ ಗೋಗಳನ್ನ ಮತ್ತು ಇಲ್ಲಿ ತಯಾರಾಗ್ತಕ್ಕಂಥ ಪದಾರ್ಥಗಳನ್ನ ತೆಗೆದುಕೊಂಡು ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಮುಟ್ಟಿಸಿದರಾದಲ್ಲಿ ಸಮಯ ಸಮಾಜದಲ್ಲಿರ್ತಕ್ಕಂಥ ಅನೇಕ ಜನರು ಇದರ ಉಪಯೋಗವನ್ನ ತೆಗೆದುಕೊಳ್ಳಬಹುದು. ಅ- ಅಪ್ಪು.